KGF ಸರ್ಕಾರಿ ಪಾಲಿಟೆಕ್ನಿಕ್ನಲ್ಲಿ ಅವ್ಯವಸ್ಥೆಗಳ ಆಗರ, ವಿದ್ಯಾರ್ಥಿಗಳ ಬವಣೆ. ಕೋಲಾರ ಜಿಲ್ಲೆಯ KGF ನಗರದ ಕೋರಮಂಡಲದಲ್ಲಿರುವ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜು ಅವ್ಯವಸ್ಥೆಗಳ ಆಗರವಾಗಿದೆ ಎಂದು ವಿದ್ಯಾರ್ಥಿಗಳು ಆರೋಪಿಸಿದ್ದಾರೆ. ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಬಂದು ಇಲ್ಲಿ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳು ಹತ್ತು ಹಲವು ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ. ಕಾಲೇಜಿನಲ್ಲಿ 5 ವಿಭಾಗಗಳಿದ್ದು, ಗಣಿಗಾರಿಕೆ ವಿಭಾಗಕ್ಕೆ ಹೆಚ್ಚಿನ ಬೇಡಿಕೆ ಇದೆ. ಆದರೆ ಸುಮಾರು 500 ವಿದ್ಯಾರ್ಥಿಗಳಿರುವ ಈ ಕಾಲೇಜಿನಲ್ಲಿ ಸ್ವಚ್ಛತೆ, ಶಿಸ್ತು ಮರೀಚಿಕೆಯಾಗಿದೆ. ಮೂಲಸೌಕರ್ಯಗಳ ಕೊರತೆಯ ಜೊತೆಗೆ ವಿದ್ಯಾರ್ಥಿಗಳಿಂದ ಹಣ ವಸೂಲಿ ಮಾಡಲಾಗುತ್ತಿದೆ ಎಂದು ವಿದ್ಯಾರ್ಥಿಗಳು ಮತ್ತು ಪೋಷಕರು ಅಳಲು ತೋಡಿಕೊಂಡಿದ್ದಾರೆ. ಪ್ರಾಂಶುಪಾಲರಿಂದ ಹಣಕ್ಕಾಗಿ ಬೇಡಿಕೆ ಆರೋಪ. ಕಾಲೇಜಿನ ಪ್ರಾಂಶುಪಾಲರು ವಿದ್ಯಾರ್ಥಿಗಳಿಂದ ಹಣಕ್ಕಾಗಿ ಬೇಡಿಕೆ ಇಡುತ್ತಿದ್ದಾರೆ ಎಂದು ದೂರಲಾಗಿದೆ. ಕಡ್ಡಾಯವಾಗಿ ಸಮವಸ್ತ್ರ ಖರೀದಿಗೆ 3000, ದುಬಾರಿ ಬೆಲೆಗೆ ಪುಸ್ತಕಗಳು, ಐಡಿ ಕಾರ್ಡ್ ಮತ್ತು ಸಮವಸ್ತ್ರ ಶುಲ್ಕದ ಹೆಸರಿನಲ್ಲಿ ಹಣ ವಸೂಲಿ ಮಾಡಲಾಗುತ್ತಿದೆ ಎಂದು ವಿದ್ಯಾರ್ಥಿಗಳು ಆರೋಪಿಸಿದ್ದಾರೆ. ನೂರಾರು ಕಿಲೋಮೀಟರ್ ದೂರದಿಂದ ತಮ್ಮ ಮಕ್ಕಳು ಶಿಕ್ಷಣ ಪಡೆಯಲಿ ಎಂದು ಕಳುಹಿಸಿದ ಪೋಷಕರು ಕಾಲೇಜಿನಲ್ಲಿ ಈ ಅವ್ಯವಸ್ಥೆ ಮತ್ತು ಹಣ ವಸೂಲಿಯಿಂದ ಕಂಗಾಲಾಗಿದ್ದಾರೆ. ಶೌಚಾಲಯಗಳ ಅವ್ಯವಸ್ಥೆ ಮತ್ತು ಸ್ವಚ್ಛತೆಯ ಕೊರತೆ. ಕಾಲೇಜಿನ ಆವರಣದಲ್ಲಿ ಮತ್ತು ವಿದ್ಯಾರ್ಥಿಗಳ ಶೌಚಾಲಯಗಳಲ್ಲಿ ಸ್ವಚ್ಛತೆಯ ಕೊರತೆಯು ಎದ್ದು ಕಾಣುತ್ತಿದೆ. ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆಯು ಸರಿಯಾಗಿಲ್ಲ ಎನ್ನಲಾಗಿದೆ. ಈ ಎಲ್ಲ ಸಮಸ್ಯೆಗಳ ಬಗ್ಗೆ ಪ್ರಾಂಶುಪಾಲರಿಗೆ ತಿಳಿಸಿದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ವಿದ್ಯಾರ್ಥಿಗಳು ಬೇಸರ ವ್ಯಕ್ತಪಡಿಸಿದ್ದಾರೆ. ವಿದ್ಯಾರ್ಥಿಗಳ ಸಮಸ್ಯೆಗಳಿಗೆ ಸ್ಪಂದಿಸಬೇಕಾದ ಕಾಲೇಜು ಆಡಳಿತವೇ ಈ ರೀತಿ ನಡೆದುಕೊಳ್ಳುತ್ತಿರುವುದು ವಿದ್ಯಾರ್ಥಿಗಳ ಭವಿಷ್ಯದ ಮೇಲೆ ಪರಿಣಾಮ ಬೀರಿದೆ.
ಅದೇ ಮಕ್ಕಳು ಹೇಳೋ ಪ್ರಕಾರ ಸಮಸ್ಯೆಗಳು ಇದ್ದಾವೆ. ಟಾಯ್ಲೆಟ್ ಸಮಸ್ಯೆ ಇದೆ, ಮತ್ತು ವಾಟರ್ ಸುಮಾರು ದಿವಸ ಪ್ರಾಬ್ಲಮ್ ಇತ್ತು, ಈಗ ಸರಿ ಮಾಡಿದ್ದಾರೆ. ಮತ್ತು ಹೆಣ್ಮಕ್ಳ ಟಾಯ್ಲೆಟ್ ಕೂಡ ಸ್ವಲ್ಪ ಸರಿ ಇಲ್ಲ, ಅದು ರೆಡಿ ಮಾಡಬೇಕು. ಅದು ಮಕ್ಕಳು ಬಂದು ಗಮನಕ್ಕೆ ತಂದಿದ್ದಾರೆ ಪ್ರಿನ್ಸಿಪಾಲ್ ಗೀತಾಂಜಲಿ ಮೇಡಮ್ ಗಮನಕ್ಕೆ. ಮತ್ತು ಅವರು ಏನು ಸ್ಟೆಪ್ಸ್ ತೊಗೊಂಡಿದ್ದಾರೋ ನಮ್ಮ ಗಮನಕ್ಕೆ ಬಂದಿಲ್ಲ. ಅವ್ರು ಹೆಚ್ಚಾಗಿ
ಅವ್ರು ಏನು ಸ್ಟೆಪ್ಪು ತಗೊಂಡಿಲ್ಲ ಸರ್. ಅವ್ರ ಸ್ಟೆಪ್ ಎಲ್ಲ ದುಡ್ಡು ಮಾಡೋದು, ಮಕ್ಕಳ ಹತ್ರ
ತೊಗೊಂಡಿದ್ದಾರೋ ಅವ್ರ ಹತ್ರ ಮಾತಾಡಿದ್ರೆ ಗೊತ್ತಾಗುತ್ತೆ ಏನಾದರೂ ಮುಂದಕ್ಕೆ ಏನಾದರೂ
ಸರಿ ಸರ್.
ದುಡ್ಡು ವಸೂಲಿ ಮಾಡೋದು.
ಸರ್, ನೆಕ್ಸ್ಟು ಯೂನಿಫಾರ್ಮ್ದು ಬಗ್ಗೆ ಸರ್.
ಪ್ಲ್ಯಾನ್ ಮಾಡಿದ್ದಾರೆ. ಆ ಯೂನಿಫಾರ್ಮ್ದು ಮಕ್ಕಳು ಬಂದು ಕಂಪ್ಲೇಂಟ್ ಮಾಡಿದ್ದಾರೆ. ಅದೇ ಹೇಳ್ತೀವಲ್ಲ, ಬಂದು ಆ ಯೂನಿಫಾರ್ಮ್ ಸಪ್ಲೈಯರ್ ಕೇಳಿದಾಗ ಇಲ್ಲ, ಪ್ರಿನ್ಸಿಪಾಲ್ ಕೇಳಿ ನನ್ನ ಸಂಬಂಧ ಇಲ್ಲ ಅಂತಂದು ಹೇಳಿ ಲಾಸ್ಟ್ ಟೈಮ್ದು ವಿಷಯ. ಈ ಸಲ ನಾವು ಮಾತಾಡಿಲ್ಲ. ಲಾಸ್ಟ್ ಟೈಮ್ ಬಂದು ಮಕ್ಕಳು ನಾನೇ ಪಾಠ ಮಾಡಬೇಕಾದ್ರೆ ಬಂದು ಕೇಳಿದಾಗ, ಇಲ್ಲ ಬಂದಿದ್ದಾರೆ ನೋಡಪ್ಪ ಯೂನಿಫಾರ್ಮ್ ಕೇಳಿ ಅವ್ರಿಗೆ ಅಂದಾಗ, ಅವರು ಹೋಗಿ ಕೇಳಿದಾಗ ಅವರು ಗೆಲ್ಲಿಸ್ಕೊಂಡು ಇಲ್ಲ ನಮ್ಗೆ ಕೇಳೋಕೆ ಹೋಗಲ್ಲ, ಈಗ ಹೋಗಬೇಡಿ ನೀವು ಡೈರೆಕ್ಟ್ ಪ್ರಿನ್ಸಿಪಾಲ್ ಹತ್ರ ಮಾತಾಡಿ, ಗೀತಾಂಜಲಿ ಮೇಡಮ್ ಹತ್ರ ಅಂತಂದು ಹೇಳಿ ಕಳಿಸಿದ್ದಾರೆ.
ಸರ್, ಬುಕ್ಸು ಮಾರಾಟ ಆಗಲ್ಲ.
ಬ್ಲೂ ಬುಕ್ಕು ಮಾರ್ತಾಯಿದ್ದಾರೆ, ಬಟ್ ಆ್ಯಕ್ಚುಲಿ 20 ರೂಪಾಯಿಗೆ ಏನೋ ಮಾರ್ತಾಯಿದ್ದಾರಂತೆ.
ಎಷ್ಟು ಸರ್?
ಬಟ್ ನಮಗೇನು ಸ್ಟಾಫ್ಗೆ ಯಾರಿಗೂ ಗಮನಕ್ಕಿಲ್ಲ ಅದು.
ಅಲ್ಲ, ಇದು ಮಾರೋದಕ್ಕೆ ಅವಕಾಶ ಇದೆಯಾ ಸರ್? ಕಾನೂನಲ್ಲಿ ನಿಮಗೆ ಕಾಲೇಜಲ್ಲಿ ಎಜುಕೇಷನ್ ಡಿಪಾರ್ಟ್ಮೆಂಟ್ ಕಾನೂನು ಪ್ರಕಾರ ಅವಕಾಶ ಇದೆಯಾ?
ಅವಕಾಶ ಅಂತಂದರೆ CC tech ಅಂತ ಒಂದಿರುತ್ತೆ, ಸೆಂಟರ್ ಫಾರ್ ಕಂಟಿನ್ಯೂಯಿಂಗ್ ಎಜುಕೇಷನ್ ಅಂತ ಒಂದು ಸೆಂಟರ್ ಇರ್ತದೆ. ಅದರಲ್ಲಿ ಏನಾದರೂ ಅಮೌಂಟ್ ಇದ್ದರೆ ಅದರಲ್ಲಿ ತಗೊಂಡು ಪರ್ಚೇಸ್ ಮಾಡಿ ಮತ್ತೆ ಅದರಲ್ಲಿ ಲಾಭ ಬಂದಿದ್ದು ಮತ್ತೆ ಅದರಲ್ಲೇ ಆಗಬೇಕು ಆ್ಯಕ್ಚುಲಿ. ಆ ದುಡ್ಡು ಕಾಲೇಜ್ ಡೆವಲಪ್ಮೆಂಟ್ಗೆ ಅಂತ ಯೂಸ್ ಮಾಡ್ಬೋದು.
ಓಕೆ ಸರ್, ಆಚೆ ಬಂದು ಆ ಬ್ಲೂ ಬುಕ್ ಕೊಡೋ ರೇಟು 15 ರೂಪಾಯಿ. ನೀವು ಇಲ್ಲಿ 20 ರೂಪಾಯಿ ತಗೊಳ್ತೀರ, ಅದು 5 ರೂಪಾಯಿ ಎಲ್ಲಿ ಹೋಗ್ತಾ ಇದೆ ಸರ್?
ಅದೇ ಮೇಡಮ್, ಗೀತಾಂಜಲಿ ಮೇಡಮ್ಗೆ ಗಮನಕ್ಕೆ ಸರ್ ಇದು. ಅವ್ರಿಗೆ ಕಂಪ್ಲೀಟಾಗಿ ಇದು ನಮಗಂತೂ ಗೊತ್ತಿಲ್ಲ, ಎಷ್ಟು ಮಾರ್ತಾಯಿದ್ದಾರೆ ಅಂತ ಗೊತ್ತಿಲ್ಲ. ಮಕ್ಕಳು ಬಂದು ಹೇಳಿದ ಮೇಲೆ ಗೊತ್ತಾಯ್ತು ನಮಗೆ 20 ರೂಪಾಯಿಗೆ ಕೊಡ್ತಾ ಇದ್ದಾರೆ ಅಂತ.
ಓಕೆ
ಅವ್ರಿಗೆ ಗೀತಾಂಜಲಿ ಮೇಡಮ್ ಹತ್ರ ಕಂಪ್ಲೀಟ್ ಇನ್ಫಾರ್ಮೇಷನ್ ಇರ್ತದೆ, ಅವ್ರು ಕೇಳಿದ್ರೆ ನಿಮಗೆ ಗೊತ್ತಾಗ್ಬೋದು ಇದೆಲ್ಲ.
ಸರ್, ತಾವು ಹೆಸರು ಸರ್?
ನನ್ನ ಹೆಸರು ಡಾಕ್ಟರ್ ಮೊಕಾ ಶೇಖು ಅಂತ, HOD of science department HOD. ನಾನೇ ಸೀನಿಯರ್ ಇಲ್ಲಿ ಪ್ರಿನ್ಸಿಪಾಲ್.
ಇವಾಗ ಚಾರ್ಜ್ ಪ್ರಿನ್ಸಿಪಾಲು.
Incharge principal.
ಆದಮೇಲೆ ನಾನೇ Senior.
Vendor ಬಂದು ಅವ್ರನ್ನ ಅಪ್ರೋಚ್ ಮಾಡಿದ್ದಾರೆ.
ಹ್ಞೂ
ಈ ಮಕ್ಳಿಗೆ ಇಷ್ಟ ಇದ್ದರೆ ಅವ್ರ ಹತ್ರ ಹೋಗಿ ಹೊಲ್ಸ್ಕೋಬೋದು ಅಥವಾ ಅವರು ಆಚೆ ಕಡೆನೂ ಹೊಲ್ಸ್ಕೋಬೋದು.
ಹ್ಞೂ ಓಕೆ, ಎಷ್ಟು ಮೇಡಮ್ ಫಿಕ್ಸ್ ಮಾಡಿದ್ದಾರೆ?
ಅದನ್ನೇ ನಾವು ಫಸ್ಟಿಂದನೂ ಹೇಳ್ತಾ ಇರೋದು. ಅಲ್ಲ, ಅವ್ರನ್ನೇ ಕೇಳ್ಕೊಬೇಕು ವೆಂಡರ್.
ಓಕೆ, ಮತ್ತು okay madam, next question madam.
ನಾವು ನಮ್ಮ ಕಾಂಟ್ಯಾಕ್ಟ್
Madam, ಇಲ್ಲಿ ಬುಕ್ಸು ಸೇಲ್ ಮಾಡ್ಬೋದಾ
ಬುಕ್ಸ್ ಅಂದರೆ ಅವನು ವೆಂಡರೇ ತೊಗೊಂಬರ್ತಾನೆ. ಅವನು ಇಲ್ಲಿ ಅವ್ರಿಗೂ ಕಷ್ಟ ಆಗುತ್ತೆ, ಮಕ್ಕಳಿಗೆ ತೊಗೊಳಕ್ಕೆ ಕಷ್ಟ ಆಗುತ್ತೆ.
ಮೇಡಮ್? ಹ್ಞೂ
ಅದಕ್ಕೋಸ್ಕರ ಅವ್ರಿಗೂ ಬೇಕಾದರೆ ಬಂದು ತೊಗೊಳ್ಳಿ ಇವ್ರ ಹತ್ರ, ಅವ್ರು ಆಚೆನೂ ತೊಗೋಬೋದು ಅಷ್ಟೇ. ನಾವು ಅವ್ರನ್ನ ಯಾರನ್ನೂ ಎಂಟರ್ಟೈನ್ ಮಾಡ್ತಿಲ್ಲ.
okay
ನೀವೇ ಹೇಳ್ದಲ್ಲ ಮೇಡಮ್, ವೆಂಡರ್ ಬರ್ತಾರೆ ಅಂತ.
ಅಲ್ಲ, ಬಂದು ಅವ್ರು ಕೇಳಿದ್ರು ಮಕ್ಕಳಿಗೆ, ಅವ್ರ ಮಕ್ಕಳಿಗೆ ಕಮ್ಯುನಿಕೇಷನ್ ಅಷ್ಟೇ, ಮಕ್ಕಳಿಂದ ಅವ್ರದ್ದು ಕಮ್ಯುನಿಕೇಷನ್ ಅಷ್ಟೇ.
okay madam, okay madam. Madam,
ನಿಮ್ಮ ಹೆಸರು? ಶ್ರೀನಿವಾಸ್.
ಆ ಬುಕ್ಕಿಗೆ ಎಷ್ಟು ಪ್ರೈಸ್ ಇದು ಮಾಡ್ತೀರಾ ಮೇಡಮ್? ಬುಕ್ ಕೊಡೋ ವ್ಯಾಲ್ಯೂ, ಬ್ಲೂ ಬುಕ್ ಕೊಡೋ ರೇಟು ಸರ್?
ಅದು ಅವ್ರನ್ನ ವೆಂಡರ್ನೇ ಕೇಳಬೇಕು, ಅದು ವೆಂಡರ್ನೇ ಕೇಳಬೇಕು.
ಒಂದೇ ಸೆಕೆಂಡ್. ಬ್ಲೂ ಬುಕ್ ರೇಟ್ ಎಷ್ಟು?
ವೆಂಡರು ಅವ್ರು ಬರ್ತಾನೆ, ಮಾರ್ಕೋತಾರೆ.
ಮಕ್ಕಳ ಹತ್ರ ಬ್ಲೂ ಬುಕ್ಕಿಗೆ ಯಾರು ಅಮೌಂಟ್ ಕಲೆಕ್ಟ್ ಮಾಡೋದು?
ಅವ್ನು ವೆಂಡರೇ ಕಲೆಕ್ಟ್ ಮಾಡ್ತಾನೆ.
ನೀವು ಕಲೆಕ್ಟ್ ಮಾಡ್ತೀರ ಅಂತ ಮಕ್ಳು ಹೇಳ್ತಾರೆ ಮೇಡಮ್.
ಮಕ್ಕಳು ಸ್ಟೂಡೆಂಟ್ಸ್ ಕಲೆಕ್ಟ್ ನಾನು ಕಲೆಕ್ಟ್ ಮಾಡಿಲ್ಲ, ಸ್ಟೂಡೆಂಟ್ ಇಲ್ಲ, ನಾನು ಕಲೆಕ್ಟ್ ಮಾಡಿಲ್ಲ.
ನನ್ನ ಹತ್ರ ಸಾಕ್ಷಿ ಇದೆ ಮೇಡಮ್.
ಕಲೆಕ್ಟ್ ಮಾಡಲ್ಲ ಅಷ್ಟೇ.
ಆ ಹುಡುಗ ತಂದು ಕೊಡ್ತಾನೆ, ಮಕ್ಕಳು ಕೊಡ್ತಾರೆ, ಅದು ಅವ್ರನ್ನೇ ಕೇಳ್ಬೋದು
ಎಷ್ಟು madam blue book rate?
ಅವ್ರಿಗೆ ಗೊತ್ತಿಲ್ಲ.
ನಮಗೆ.
Okay madam, thank you madam.
Uniform ಬಂದ್ಬಿಟ್ಟು ನಮಗೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕಾಸು ಇಸ್ಕೊಂಡ್ರು. ನಾವು ಕಾಸು ಪೇ ಮಾಡಿದ್ದೀರಿ, ಬಟ್ ಯೂನಿಫಾರ್ಮ್ ಬಂದ್ಬಿಟ್ಟು ನಮಗೆ ಕ್ಲಿಯರಾಗಿ ಕೊಟ್ಟಿಲ್ಲ. ಒಂದು ಸತಿ ಶರ್ಟ್ ದೊಡ್ಡದಾಗಿ ಕೊಡೋದು, ಒಂದು ಸತಿ ಪ್ಯಾಂಟ್ ದೊಡ್ಡದಾಗಿ ಕೊಡೋದು, ಇಲ್ಲಾಂದರೆ ಕೋಟ್ ಎಲ್ಲ ಬಂದ್ಬಿಟ್ಟು ಸ್ವಲ್ಪ ಕ್ವಾಲಿಟಿ ಇಲ್ದಿರೋ ಕೊಡೋದು. ಮತ್ತು ಶೂ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇನ್ನೂ ಇದುವರೆಗೂ ಕೊಟ್ಟಿಲ್ಲ.
இன்னும் கொடுக்கல, ஷூ கொடுக்கல.
ನಾ 1 ಇಯರ್ ಮೇಲೆ ಆಗ್ತೈತೆ, 1.5 ಇಯರ್ ಆಯಿತು.
ஐடி கார்டு சொல்லிட்டு ஐடி கார்டு கொடுக்கல.
ಇನ್ನು ಶೂನು ನಮಗೆ ವಾಪಸ್ ಕೊಡ್ತೀನಿ ಅಂತ ಹೇಳ್ದವ್ರು ಕೊಟ್ಟಿಲ್ಲ. 2800 ರುಪೀಸ್ ಪೇ ಮಾಡಿದ್ದೀರಿ. ಇವಾಗ ಈಸ್ಕೊಬೇಕಂದ್ರೆ ನಮಗೆ 3000 ರುಪೀಸ್ ಬೇಕಂತೆ ಯೂನಿಫಾರ್ಮ್ಗೆ.
ஷூ இருக்கிறவங்க போட்டுன்னு வராங்க, இல்லாதவங்க வந்து போட்டுன்னு வர்றது இல்லை.
ತಿರ್ಗಾ ಇನ್ನೊಂದು ಸತಿ ನಾವು ಈಸ್ಕೊಬೇಕಂತ.
இல்லாதவங்க வந்து இப்போது கேட்குறாங்க, ஷூ கொடுங்க அப்படின்னு கேட்குறாங்க. இப்போ அவங்க கேட்டால் அவர் இல்லை,
ನಾವು ಕೊಡೋದಿಲ್ಲ ಅವ್ರಿಗೆ.
ಯಾರು?
அந்த இது ட்ரெஸ்ஸுக்கார இல்லை, ಅವ್ರು ಕಾಂಟ್ಯಾಕ್ಟ್ பண்ணா ಇದೇ எடுக்க மாட்டேங்கிறாங்க ஃபோன்.
ಕಾಂಟ್ಯಾಕ್ಟ್ ಮಾಡೋದ್ರೆ ಕಾಂಟ್ಯಾಕ್ಟ್ ನಂಬರು ಕ್ಲಿಯರ್ ಆಗಿ ಕೊಡ್ತಾ ಇಲ್ಲ ಅದು.
ನಿಮಗೆ ಈ ಥರ ಶೂಸು ಬಟ್ಟೆ ತಗೊಳ್ಳಂತ ನಿಮ್ಗೆ ಯಾರು ಹೇಳಿರೋದು?
ನಮಗೆ ಪ್ರಿನ್ಸಿಪಲ್ ಮೇಡಮ್ ಹೇಳಿರೋದು.
ಯಾವ ಪ್ರಿನ್ಸಿಪಾಲ್ ಹೆಸರು?
ಪ್ರಿನ್ಸಿಪಲ್ ಗೀತಾಂಜಲಿ ಮೇಡಮ್.
ಅವ್ರು ಹೇಳಿದಾರ ಏನಂತ?
ಹಾಂ, ಹಿಂಗೆ ಇವ್ರು ಚೆನ್ನಾಗಿ ಮಾಡ್ತಾರೆ, ಕೊಡಿ ಅವ್ರ ಹತ್ರ ಎಲ್ಲ ನಾನು ಇದು ಮಾಡ್ಕೊಡ್ತೀನಿ ಅಂತ ಹೇಳಿರೋರು. ಬರೋರು ತಿಂಗಳಿಗೆ ಒಂದು 4 to 5 days ಬಂದಿರೋದೇ ದೊಡ್ಡ ವಿಷಯ ಅವರು ಅಷ್ಟೇ.
ನಾವು ನೋಡಿಲ್ಲ ಅಷ್ಟೇ. ಅದ ಬರ್ತಾರೋ ಇಲ್ವೋ ಅದು ಅವರು, ನಾವು ನೋಡಿಲ್ಲ. ಅದು ಬಂದಿರ್ತಾರೋ ಬಂದಿರಲ್ವೋ ಅದು ನಾವು ಕಂಪ್ಲೇಂಟ್ ಕೊಡಕ್ ಹೋದಾಗ ಇಲ್ಲ ಏನಾದರೂ ಸರ್ವಿಸ್ ಬೇಕಾದ
ನಿಮ್ ಕ್ಲಾಸ್ ರೂಮ್ಗೆ ಇನ್ಸ್ಪೆಕ್ಷನ್ ಆ ಥರದ್ದು ಏನು ಮಾಡಲ್ವಾ ಪ್ರಿನ್ಸಿಪಲ್?
ಏನು ಮಾಡಲ್ಲ.
ಏನು ಮಾಡಲ್ಲ.
ಬ್ಲೂ
ಸಡನ್ ಆಗಿ ಬಂದು ಇನ್ಸ್ಪೆಕ್ಷನ್ ಮಾಡೋದು ಅದೆಲ್ಲ ಏನು ಮಾಡಲ್ಲ?
ಅದು ಹೇಳ್ತಾರೆ. ಆಮೇಲೆ ಬ್ಲೂ ಬುಕ್ಸ್ ಹೊರಗಡೆ ಎಲ್ಲ 15 ರೂಪಾಯಿ ಇದೆ, 20 ಪೇಜು 25 ಪೇಜ್ದು. ಇಲ್ಲಿ 20 ರೂಪಾಯಿ ಇಸ್ಕೊಂತಾರೆ. ಒಂದು ಫುಲ್ ಬರೀ ಕಾಲೇಜೇ ತಗೋಬೇಕು ನೀವು. ಹೊರಗಡೆ ತಗೊಂಡ್ರೆ ನಾನು ಇಂಟರ್ನಲ್ ಮಾರ್ಕ್ಸ್ ಇದು ಮಾಡಲ್ಲ, ಅಟೆನ್ಷನ್ ಮಾಡಲ್ಲ,
ಟೆಸ್ಟೇ ಬರ್ಸಲ್ಲ
ಇವಾಗ ಬ್ಲೂ ಬುಕ್ ಮಾರಾಟ ಮಾಡೋದು ಯಾರು?
ಟೆಸ್ಟೇ ಬರ್ಸಲ್ಲ.
ಪ್ರಿನ್ಸಿಪಲ್.
ಪ್ರಿನ್ಸಿಪಲ್ ಅದು ಅವ್ರ ಅಂಡರಲ್ಲೇ ನಡೆಯುತ್ತೆ.
ಪ್ರಿನ್ಸಿಪಾಲ್. ದುಡ್ಡು ಯಾರ ಹತ್ರ ಕೊಡ್ತೀರಾ?
ದುಡ್ಡು ನಾವು ಪ್ರಿನ್ಸಿಪಲ್ ಹತ್ರನೇ ಕೊಡ್ತೀವಿ, ಅವ್ರು ಬ್ಲೂ ಬುಕ್ ಕೊಡ್ತಾರೆ. ಬಟ್ ಅವ್ರು ಹೊರಗಡೆ ತಗೊಂತೀವಿ ಮ್ಯಾಮ್, ನಮ್ಗೆ ಕಡಿಮೆ ಆಗತ್ತೆ ಅಂತಂದ್ರೆ ಅದೆಲ್ಲ ಬೇಡಪ್ಪ, ನಮ್ಮ ಕಾಲೇಜ್ದೇ ತಗೋ, ಇಲ್ಲ ಅಂದ್ರೆ ಟೆಸ್ಟ್ ಕೊಡಲ್ಲ ನಾವು ಅಂತ ಹೇಳ್ತಾರೆ.
ಏಳು ಏಳು ಇವಾಗೆ ಟೆಸ್ಟ್ ಬರಿಬೇಡ ಅಂತ ಹೇಳ್ಬಿಡ್ತಾರೆ.
ಬ್ಲ್ಯಾಕ್ ಮೇಲ್.
ಬ್ಲ್ಯಾಕ್ ಮೇಲ್ ಮಾಡ್ತಾರೆ.
ಟೆಸ್ಟ್ ಬರಿಬೇಡ ಅಂತ ಹೇಳ್ಬಿಡ್ತಾರೆ.
ಏನೇನಪ್ಪ ನಿಮ್ ಪ್ರಾಬ್ಲಮ್?
ಇದಾರೆ ಯೂನಿಫಾರ್ಮ್ ಹಾಕೊಂಬಂದಿಲ್ಲ ಅಂದ್ರೆ ನಿಮ್ಮನ್ನ ಕಾಲೇಜು ಈ ಕಾಲೇಜ್ ಅವರೇ ಅಲ್ಲ ಅಂತ ಕನ್ಸಿಡರ್ ಮಾಡ್ತೀವಿ ಅಂತ ಹೇಳಿದಾರಣ್ಣ ಇವತ್ತು ಬೆಳಗ್ಗೆ.
ಈಗ ನಿಮ್ಗೆ ಯೂನಿಫಾರ್ಮ್ ಇಲ್ವಾ?
ಇಲ್ಲ, ಇನ್ನೂ ಕೊಟ್ಟಿಲ್ಲ. 3000 ನಮಗೆ ಕಷ್ಟ ಆಗತ್ತೆ ಕೊಡೋಕೆ, ಅದಕ್ಕೆ ನಾವು ಇನ್ನೂ ಕೊಟ್ಟಿಲ್ಲ.
ನೀವು payment ಕೊಟ್ಟಿಲ್ಲ,
ID card first ಸಮ್ಮಲ್ಲೇ ತಗೊಂಡ್ಬಿಟ್ಟು 50 ರೂಪಾಯಿ ಕಾಸೆಲ್ಲ ತಗೊಂಡ್ರು, ಫೋಟೋ ಎಲ್ಲ ಹೊಡ್ಕೊಂಡ್ರು. ಫಸ್ಟ್ ಸಮ್ಮಲ್ಲೇ ತಗೊಂಡಿದ್ದು ನಮಗೆ ಫೈನಲ್ ಇಯರ್ ಫಿಫ್ತ್ ಸಮ್ಮಿಗ. ಇನ್ನೂವರೆಗಾದ್ರೂ ಐಡೆಂಟಿ ಕಾರ್ಡ್ ನಮಗೆ ಅದು ಕುಲ ಗೋತ್ರ ಏನು ಗೊತ್ತೇ ಇಲ್ಲ ನಮಗೆ.
ಇನ್ನು ಐಡೆಂಟಿ ಕಾರ್ಡೇ ಇಲ್ಲ.
ಐಡೆಂಟಿ ಕಾರ್ಡು ಕೊಟ್ಟಿಲ್ಲ ನಮಗೆ.
ಮತ್ತೆ ನಿಮಗೆ ಮತ್ತೆ ನಿಮ್ಮ ಹತ್ರ ಯಾವ್ದಾದಕ್ಕೆ ಅಮೌಂಟ್ಗಳು ವಸೂಲಿ ಮಾಡ್ತಾರೆ?
ಬ್ಲೂ ಬುಕ್ಕಿಗೆ ವಸೂಲಿ ಮಾಡ್ತಾರೆ.
ಹಾಂ,
ಸ್ಪೋರ್ಟ್ಸ್ ಅಂತ ಹೇಳ್ಬಿಟ್ಟು ಇನ್ನೊಂದು ಮೇನ್ ಸ್ಪೋರ್ಟ್ಸ್ ಫಂಡ್ ಅಂತ ಹೇಳಿ ಇದನ್ನ ಮಾಡ್ತಾರೆ. ಒಂದು ಸ್ಟೂಡೆಂಟ್ಸಿಗೆ ಹೇಳ್ಬಿಟ್ಟು ಒಂದು ವಾಲಿಬಾಲ್ ಇಲ್ಲ, ಬ್ಯಾಡ್ಮಿಂಟನ್ ಇಲ್ಲ, ಏನು ಆಡಕ್ ಸ್ಪೋರ್ಟ್ಸ್ಮನ್ಶಿಪ್ ಏನು ಇಲ್ಲ. ನಮ್ಮ ಸ್ಕಾಲರ್ ಅಮೌಂಟ್ ಎಲ್ಲ ಕಟ್ಟಿಸ್ಕೊಂತಾರೆ, ಬಟ್ ಸ್ಪೋರ್ಟ್ಸ್ ಸಂಬಂಧಪಟ್ಟಂಗೆ ಏನು ಐಟಮ್ಸ್ ಕೊಡಲ್ಲ, ಏನಿಲ್ಲ.
ಸ್ಪೋರ್ಟ್ಸ್ಗೆ ಎಷ್ಟು ಕಟ್ತಾ ಇದ್ದೀರಾ?
ನಾವು 660 ಏನೋ ಕಟ್ತಾ ಇದ್ದೀವಿ ಅಡ್ಮಿಷನ್ ಜೊತೆನೆ ಕಟ್ಕೊಂತೀವಿ
ಸ್ಪೋರ್ಟ್ಸ್ಗೆ?
ಅದೇ ಸೇರಿಸಿ ತಗೊಳ್ತಾರೆ.
ಸ್ಪೋರ್ಟ್ಸ್. ಸೊ ಅದನ್ನ ಸೇರಿಸಿ ತಗೊಂತಾರೆ. ಬಟ್ ಸ್ಪೋರ್ಟ್ಸ್ ಫೆಸಿಲಿಟಿ ಗ್ರೌಂಡ್ ಇಲ್ಲ, ನೆಟ್ ಇದೆ, ವಾಲಿಬಾಲ್ ನೆಟ್ ಇದೆ, ಬಟ್ ವಾಲಿಬಾಲ್ ಇಲ್ಲ, ನೆಟ್ ಎಲ್ಲ ಹರಿದೋಗ್ಬಿಟ್ಟಿದೆ, ಏನಿಲ್ಲ ಸ್ಪೋರ್ಟ್ಸ್ ಬಂದ್ರೆ.
ವರ್ಕ್ಶಾಪ್ ಅಲ್ಲಿ ವರ್ಕ್ ಮಾಡಿದ ಆಮೇಲೆ ಕೈ ತೊಳೆಯಕ್ಕೆ ನೀರು ಇರಲ್ಲ.
ವರ್ಕ್ ಮಾಡಿದ್ಮೇಲೆ
ಮೇನ್ ಟಾಯ್ಲೆಟ್ ರೂಮು, ಸಿಂಕು ಏನು ಈ ಫೆಸಿಲಿಟಿನೇ ಇಲ್ಲ.
ನಮ್ಗೆ ವಾಶ್ ಮಾಡ್ಬೇಕಂದ್ರೂ ಎಲ್ಲಾದ್ರೂ ಹೋಗ್ಬಿಟ್ಟು ತಿರ್ಗಾ ನಾವು ಹುಡ್ಕೊಂಡು, ಇಲ್ಲಾಂದ್ರೆ ನಾವು ಬಾಟ್ಲ್ ಏನಾದ್ರು ತಂದಿದ್ರೆ ಅದ್ರಲ್ಲೇ ವಾಶ್ ಮಾಡ್ಬೇಕು. ಇನ್ನ
ನೀರೇ ಇಲ್ಲ,
ನೀರ್ ಇಲ್ಲ.
ನಮ್ಗೆ ನೀರ್ ಕುಡಿಯಕ್ಕೆ ನೀರ್ ಇಲ್ದಿರೋವಾಗ ನಾವ್ ಎಲ್ಲಿ ತೊಳಿಯಕ್ಕಾಗತ್ತೆ ನಾವೇ ಹೇಳಿ ನೀವೇ. ಹೋಗಿ ಹಾಸ್ಟೆಲ್ ಅಲ್ಲಿ ತಗೊಂಡ್ರೆ ಹಾಸ್ಟೆಲ್ ಮಕ್ಕಳಿಗೆ ಮಾತ್ರನೇ ನಾವು ನೀರ್ ಕೊಡೋದು, ನಿಮ್ಗೆ ಕೊಡಲ್ಲ ಅಂತ ಕಳ್ಸ್ಬಿಡ್ತಾರೆ ಪ್ರಿನ್ಸಿಪ್.
ಕೊಡಲ್ಲ ಅಂತ ಹೇಳ್ತಾರೆ.
ಜವಾಬ್ದಾರಿ ಇರೋದು ಇವ್ರದ್ದು ಕಾಲೇಜ್ ದಣ. ಇವ್ರು ನೀರು ಫಿಲ್ಟರ್ ನೀರು ಕರೆಕ್ಟಾಗಿ ಸರಿ ಮಾಡಿಸ್ಬೇಕು, ರೋಡ್ ಸರಿ ಮಾಡಿಸ್ಬೇಕು, ಫಿಲ್ಟರ್ ನೀರು ಸರಿ ಮಾಡಿಸ್ಬೇಕು, ಬಾತ್ರೂಮು ಟಾಯ್ಲೆಟ್ ಅದನ್ನೆಲ್ಲ ಕ್ಲೀನ್ ಮಾಡಿಸ್ಬೇಕು.
ಯಾಕಂದ್ರೆ
ಬೇಸಿಕ್ ಫೆಸಿಲಿಟೀಸೇ ಇಲ್ಲ ಮೇನ್.
ಬೇಸಿಕ್ ಫೆಸಿಲಿಟೀಸೇ ಇಲ್ಲ ಅಣ್ಣ. ತುಂಬಾ 3 ಇಯರ್ಸ್ ಆಯ್ತು ಬಂದ್ಬಿಟ್ಟು ನೋಡ್ತಾ ಇದ್ದೀನಿ. 3 ಇಯರ್ಸ್ ಕೂಡ ಇದೇ ತರ ನಮ್ಗೆ ಇದಾಗಿದೆ.
ಸ್ಟೂಡೆಂಟ್ಸು ತುಂಬಾ ದೂರದಿಂದ ಟ್ರಾವೆಲ್ ಮಾಡ್ಕೊಂಡ್ ಬರ್ತಾರೆ, ಅವ್ರಿಗೂ ವಾಟರ್ ಬಾಟ್ಲ್ ಎತ್ಕೊಂಡ್ ಬರ್ಬೇಕಂದ್ರೆ ತುಂಬಾ ಇದು ಕಷ್ಟ ಆಗತ್ತೆ. ಇಲ್ಲಿ ವಾಟರ್ ಫೆಸಿಲಿಟಿ ಇಲ್ಲ, ಹೆಂಗ್ ಕುಡಿಯೋಕ್ಕೂ ಆಗೋದಿಲ್ಲ ನಮ್ಗೆ, ಜಾಗ ಆಗಿರೋವಾಗ ಏನ್ ಮಾಡೋಕ್ಕೂ ಆಗೋದಿಲ್ಲ.
போய் கம்ப்ளைண்ட் பண்ணா வீட்ல இருந்து எத்தனை தானே அப்படின்னு கேக்குறாங்க.
ಕಂಪ್ಲೇಂಟ್ ಮಾಡಿದ್ರೆ ನೀವು ಮನೆಗೆ ಹೋಗಿ ಮನೆಗಳಿಂದ
ಮತ್ತೆ ತನ್ನಿ
ಮ್ಯಾಮ್ ನೀರ್ ಬರಲ್ಲ ಅಂದ್ರೆ ಮನೆಯಿಂದ ತಗೊಂಡ್ ಬರಪ್ಪ.
ತಗೊಂಬರ್ಬೇಕು ಅಂತ ಹೇಳ್ತಾರೆ.
ಫಿಲ್ಟರ್ ರೆಡಿ ಮಾಡಿಸಿ ಅಂತ ಕೇಳಿದ್ದಕ್ಕೆ ನಿಮಗೆ ಗೊತ್ತಿರೋರೇ ಯಾರಾದ್ರೂ ಇದ್ರೆ ಕರ್ಕೊಂಬನ್ನಿ ಅಂತ ಹೇಳ್ತಾರಣ್ಣ. ಏನ್ ಕೇಳ್ದೆ ಲೆಟರ್ ಕೊಡು, ಲೆಟರ್
ಲೆಟರ್ ಕೊಟ್ರೆ ರೆಸ್ಪಾಂಡ್ ಮಾಡ್ತಾರಾ?
ಫಸ್ಟ್ ಆಫ್ ಆಲ್ ನಾವು ಹೋಗಿ ಮೈನ ಕಂಪ್ಲೇಂಟ್ ಮಾಡ್ಬೇಕಂದ್ರೆ ಅಲ್ಲಿ ಇರೋದೇ ಇಲ್ಲ ಪ್ರಿನ್ಸಿಪಲ್.
ಪ್ರಿನ್ಸಿಪಲ್ ಇರಲ್ಲ.
ಪ್ರಿನ್ಸಿಪಲ್ ಇರೋದಿಲ್ಲ.
ಏನೋ ಕಂಪ್ಲೇಂட் பண்ணாலும்
ಯಾವಾಗಾದ್ರೂ
பண்றோம். நாங்கள் ஸ்டாஃப்ஸ் கிட்ட போய் கேட்டால் நாங்களே ஒரு 2-3 தடவை பண்ணிக்கிறோம், போய் பிரின்சிபல் கிட்ட போய் கேளுங்க. பிரின்சிபல் கிட்ட போய் கேட்டால் பண்ணி தரோம் பண்ணி தரோம். ஒரு மாசமா ஒரு 2-3 மாசமா நாங்கள் கம்ப்ளைண்ட் பண்ணி தரோம்.
ನನಗೆ ವರ್ಕ್ ಐತೆ ಆಮೇಲೆ ಬನ್ನಿ ಅಂತ ಹೇಳ್ಬಿಟ್ಟು ಕಳ್ಸ್ಬಿಡ್ತಾರೆ.
11 o'clock ಬಂದು 11 o'clock ಬರ್ತಾರೆ. ಅವ್ರು ಬಂದಿದಾರೋ ಇಲ್ಲೋ ಗೊತ್ತೇ ಆಗಲ್ಲ ನಮ್ಗೆ.
சீக்கிரமா போய் கம்ப்ளைண்ட் பண்ணலான்னு போய் ஆஃபீஸ் ரூம் பண்ணா பிரின்சிபல் கிட்ட இல்லை. அதுக்கு மேலே எங்கள் கிளாஸ் ஆயிடுது, அதுக்கு மேலே எங்களால் கம்ப்ளைண்ட் பண்ண முடியுது.
நீங்க ரிட்டர்ன் இப்போ ஈவினிங் வரும்போது கூட பிரின்சிபல் இருக்கிறது இல்லையா?
இப்போ இந்த டைம்ல வந்து கிளாஸ்
இந்த டைம்ல பிரின்சிபல் மினிமம் 2 hours class எடுக்கணும். கிளாஸ் எடுக்கிறதுல பிரின்சிபல்
கிளாஸே வருது இல்ல, எந்த கிளாஸ் எடுக்கிறது?
காலேஜ்லயே கரெக்டா வர்றது
ಇಂಟರ್ನಲ್ಸ್ ಇದ್ರೂ ಕೂಡ ಏನು ಮಾಡಲ್ಲ ಅವರು. ಬರ್ತಾರೆ, ನೋಡ್ಕೊಂಡು ಹೋಗ್ತಾರೆ ಅಂದ್ರೆ ಅದನ್ನು ಮಾಡಲ್ಲ. ಬರೋದು ಇಲ್ಲ, ನೋಡೋದು ಇಲ್ಲ. ಬ್ಲೂ ಬುಕ್ ಅಷ್ಟು ವಸೂಲಿ ಮಾಡ್ಕೊಂಡು 20 ರೂಪಾಯಿ ವಸೂಲಿ ಮಾಡ್ತಾರೆ. ಬೇರೆ ಇವ್ರಿಗೆ ಯೂನಿಫಾರ್ಮ್ ವಸೂಲಿ ಮಾಡ್ತಾರೆ. ಐಡೆಂಟಿ ಕಾರ್ಡ್ ಫಸ್ಟ್ ಸೆಮ್ ಅಲ್ಲಿ 50 ರೂಪಾಯಿ ಇಸ್ಕೊಂಡಿದ್ದಾರೆ.
ಬಟ್ ಸ್ಟೂಡೆಂಟ್ಸ್ಗೆ ಕಮ್ಮಿ ರೇಟಲ್ಲಿ ನಮ್ಗೆಲ್ಲ ಸೇಲ್ ಮಾಡಬೇಕು. ಬಟ್ ಅವರೇ ಬಂದ್ಬಿಟ್ಟು ಔಟ್ ಸೈಡ್ ಇಂದ ಬಂದ್ಬಿಟ್ಟು ನಮ್ಗೆ ಇಲ್ಲಿ 20 ರುಪೀಸ್ಗೆ ಸೇಲ್ ಮಾಡ್ತಾರೆ. 15 ರುಪೀಸ್ ಬ್ಲೂ ಬುಕ್ ಆಚೆ ಸೇಲ್ ಮಾಡೋದು. ಇವರು ಸ್ಟೂಡೆಂಟ್ಸ್ಗೆ ಅಂದ್ರೆ ಇನ್ನೂ ಕಮ್ಮಿ ಸೇಲ್ ಮಾಡ್ಬೇಕು. ಬಟ್ ಅಂದ್ರೆ ಇನ್ನೂ 5 ರುಪೀಸ್ ಜಾಸ್ತಿ 20 ರುಪೀಸ್ಗೆ ಸೇಲ್ ಮಾಡ್ತಾವ್ರೆ.
ಇಲ್ಲ ಅಂದ್ರೆ ಇಂಟರ್ನಲ್ಸ್ ಕೊಡಲ್ಲ, ಟೆಸ್ಟ್ ಕೊಡಲ್ಲ ಅಂತ ಹೇಳ್ಬಿಟ್ಟು ಎದುರಿಸ್ತಾರೆ.
ஷூ ரிட்டர்ன் பண்ணி கொடுங்க அவங்க கிட்ட இருந்து போய் கேட்டோம்.
அந்த அண்ணா வந்து காலேஜ்ல இருந்து சரியா ரெஸ்பான்ஸ் பண்ணலப்பா, நான் காலேஜ்ல இருந்து காசும் தரல எங்களுக்கு, அதனால தான் நாங்கள் ஷூவும் தரல.
உங்ககிட்ட தான் மேம் நாங்கள், உங்களால் தான் மேம் நாங்கள் கொடுத்தோம் காசுன்னா. நீங்கள் எங்ககிட்ட தரல, இல்லை அவர்கிட்ட தானே கொடுத்தோம்.
அவங்கள ரெக்கமெண்ட் பண்ணது யாரு?
அதான் அவங்க ரெக்கமெண்ட் பண்ணது அவங்க. நாங்கள் கொடுத்திருந்த காசு அவங்க கிட்ட டேரெக்டாக நாங்கள் அவர்கிட்ட டெய்லர் அண்ணா கிட்ட கொடுத்ததுனால நீங்கள் அவர் போய் அவரை தான் கேட்கணும்.
அவங்க ஒரு ரேஷா சொல்றாங்க. ஸ்டூடெண்ட் கிட்ட எப்படி பேசணும் அப்படி பேசல, ரேஷா சொல்றாங்க.
யார் பிரின்சிபலா?
ஆ.